ಪಿತಾ ಮಹಾತ್ಮ ಗಾಂಧೀಜಿಯವರ ಜಯಂತಿಯಂದು ಅಕ್ಟೋಬರ್ 2 ಮಹಾನಗರದ ಟೌನ್ ಹಾಲ್ ಹತ್ರ ಸನ್ಮಾನ್ಯ ಶ್ರೀ ಬಿ.ಆರ್. ಪಾಟೀಲ್ರ ನೇತೃತ್ವದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಾವು ಒಂದು ಜನಜಾಗೃತಿ ಮೂಲಕ ಇವತ್ತೇನು ಯುವಕರು ದಾರಿ ತಪ್ತಾ ಇದ್ದಾರೆ, ಅನೇಕ ಒಂದು ಸಮಸ್ಯೆಗಳಲ್ಲಿ ತೊಳಗ್ತಾ ಇದ್ದಾರೆ, ಆ ಒಂದು ಇದಕ್ಕೆ ಆದರ್ಶವನ್ನು ಗಾಂಧಿ ಇವತ್ತು ನಮ್ಮ ದೇಶದ ಆದರ್ಶ, ಇಡೀ ಜಗತ್ತಿಗೆ ತನ್ನ ಆದರ್ಶವನ್ನು ಕೊಟ್ಟಿದ್ದಾನೆ. ಆ ಆದರ್ಶಗಳ ಪಾಲನೆ ಮಾಡಿದಾಗ ಮಾತ್ರ ನಮ್ಮ ದೇಶದ ಅಭಿವೃದ್ಧಿ ಸಾಧ್ಯ ಅನ್ನೋದನ್ನು, ರಾಮರಾಜ್ಯದ ಕನಸನ್ನು ಮಾಡಲಿಕ್ಕೆ ಸಾಧ್ಯ ಅನ್ನುವ ನಿಟ್ಟಿನಲ್ಲಿ ಆ ಒಂದು ಜಾಗೃತಿ ಸಮಾವೇಶವನ್ನು ಮಾಡ್ತಾ ಇದ್ದೇವೆ. ಆ ಸಮಾವೇಶದಲ್ಲಿ ನಮ್ಮ ಪ್ರಗತಿಪರ ಚಿಂತಕರು, ವಿಚಾರವಾದಿಗಳು, ಹಿರಿಯರು, ಹೋರಾಟಗಾರರು, ಎಲ್ಲ ಯುವಕರನ್ನು ಆ ಒಂದು ಕಾರ್ಯಕ್ರಮದಲ್ಲಿ ಒಂದು ಸಮಾರಂಭವನ್ನು ಮಾಡಿ ಜಾಗೃತಿ ಮೂಡಿಸುವಂಥ ಕಾರ್ಯಕ್ರಮವನ್ನು ನಾವು ಅವತ್ತು ಆಯೋಜನೆ ಮಾಡಿದ್ದೇವೆ. ಆ ಕಾರಣಕ್ಕಾಗಿ ತಾವುಗಳೆಲ್ಲ ಮತ್ತು ತಮ್ಮ ಮೂಲಕ ಅನೇಕ ಗಾಂಧಿವಾದಿಗಳು, ಹೋರಾಟಗಾರರು ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರಲಿ, ಈ ಒಂದು ಜಾಗೃತಿ ಕಾರ್ಯಕ್ರಮಕ್ಕೆ ಕೈ ಜೋಡಿಸಲಿ ಅನ್ನುವಂಥ ಮನವಿಯನ್ನು ತಮ್ಮ ಮೂಲಕ ನಾನು ಮಾಡ್ಕೊಳ್ತಾ ಇದ್ದೇನೆ. ಧನ್ಯವಾದ. ನನ್ನ ಹೆಸರು ಡಾಕ್ಟರ್ ರಾಜಶೇಖರ್ ಪಾಟೀಲ್ ಹೆಬ್ಳಿ.
ಅಕ್ಟೋಬರ್ 2ನೇ ತಾರೀಕಿನಂದು ಬಿ.ಆರ್. ಪಾಟೀಲ್ ಸಾಹೇಬರ ನೇತೃತ್ವದಲ್ಲಿ ಗಾಂಧಿ ಜಯಂತಿ ಎಂದು ಈ ಗುಲ್ಬರ್ಗದ ಮಹಾನಗರ ಪಾಲಿಕೆ ಟೌನ್ ಹಾಲ್ ಪಕ್ಕದಲ್ಲಿ ಕಾರ್ಯಕ್ರಮನ ಆಯೋಜನೆ ಮಾಡ್ತಾರೆ. ಈ ಕಾರ್ಯಕ್ರಮದ ಮೂಲ ಉದ್ದೇಶ ಈ ದೇಶದಲ್ಲಿ ಅಸೂಯೆ, ದ್ವೇಷ, ಯುವಕರು ಹಾದಿ ತಪ್ಪುತ್ತಿರುವುದು, ಇದರ ವಿರುದ್ಧವಾಗಿ ಒಂದು ಸಾಂಕೇತಿಕವಾಗಿ ಹೋರಾಟ ಅವತ್ತಿನ ದಿವಸ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇದ್ದೀವಿ. ಟೌನ್ ಹಾಲ್ನಲ್ಲಿರುವ ಗಾಂಧಿ ಪ್ರತಿಮೆ ಎದುರು ಇಲ್ಲಿ ಸಾಹಿತಿಗಳು, ಚಿಂತಕರು, ಎಂ.ವೈ. ಪಾಟೀಲ್ ಸಾಹೇಬರು ಭಾಗವಹಿಸ್ತಾರೆ. ಮತ್ತು ಆರ್.ಕೆ. ಹುಡುಗಿ ಸಾಹೇಬರು, ಕೆ. ನೀಲಾ ಮತ್ತು ಇತರ ಎಲ್ಲ ನಮ್ಮ ಗುಲ್ಬರ್ಗ ಜಿಲ್ಲೆಯ ಸಾಹಿತಿಗಳು, ಚಿಂತಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ತಾವು ಈ ಪ್ರಿಂಟ್ ಮಾಧ್ಯಮದ ಮೂಲಕ ಎಲ್ಲ ಜನರು ಭಾಗವಹಿಸಲಿಕ್ಕೆ ನಮ್ಗೆ ಸಹಕರಿಸ್ಬೇಕಂದ್ರೆ, ನಮ್ಮ ಈ ರಾಜ್ಯದಲ್ಲಿ ಈ ಜಾತಿ ಜಾತಿಗಳ ಮಧ್ಯೆ ದ್ವೇಷ, ಅಸೂಯೆ ಮತ್ತು ನಮ್ಮ ಯುವಕರು ಈ ಎಲ್ಲ ದಾರಿ ತಪ್ತಾ ಇದ್ದಾರೆ. ಇದನ್ನು ತಿದ್ದುವ ಮೂಲಕ ನಮ್ಮ ಶಾಸಕರ ಒಂದು ಬಿ.ಆರ್. ಪಾಟೀಲ್ ಸಾಹೇಬರ ಒಂದು ಚಿಂತನೆ ಆಗಿರೋದ್ರಿಂದ ಇದು ಈ ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ನಾವು ಸರ್ ಒಂದು 200, 250 ಜನ ಭಾಗಿಯಾಗ್ತಾರೆ ಸರ್.
ಇದು ಪ್ರತಿ ವರ್ಷ ಮಾಡ್ತೀರಾ ಸರ್?
ಹಾಂ, ಪ್ರತಿ ವರ್ಷ ಮಾಡ್ತಾರೆ ಸರ್. ಹಾಂ ಸರ್, ಬಸವರಾಜ್ ಉಪ್ಪಿನತ್, ಕೆಎಫ್ ನಿರ್ದೇಶಕರು, Gulbarga.